ಪ್ರಣಯಮೂರ್ತಿಗಳೇ, ನೀವು ಬೇರೆ ಬೇರೆ ಕಲಾವಿದರ ಜೊತೆಯಲ್ಲಿ ಕೆಲಸ ಮಾಡಿದ್ದೀರಿ, ಹಾಗಾಗಿ ನಾನು ಅದನ್ನು ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ನೀವು ಅವರ ಜೊತೆಗಿನ ಸಿಹಿ ಕಹಿ ಅನುಭವಗಳನ್ನೆಲ್ಲ ಬಹಳ ಪ್ರಾಂಜಲ ಮನಸ್ಸಿನಿಂದ ಹೇಳ್ಕೊತಾ ಇದ್ದೀರಿ. ನೀವು ಒಂದು ಮಾತು ಹೇಳಿದ್ರಲ್ಲ, ಸತ್ಯ ಹೇಳೋದನ್ನು ನಮ್ಮ ತಂದೆ ಅವತ್ತಿಂದನೂ ನನಗೆ ಕಲಿಸೋದ್ರು ಅಂತ, ಅದು ನಿಮ್ಮ ಮಾತಿನಲ್ಲಿ ಕಾಣಿಸ್ತಾ ಇದೆ.
ಹೌದು,
ಆ ಒಂದು ಪ್ರಾಮಾಣಿಕತೆ ಇದ್ದರೆ ಸಾಕು ಮನುಷ್ಯನಿಗೆ, ಬೇರೆ ಯಾವ ಆತ್ಮತೃಪ್ತಿನೂ ಬೇಡ. ನೀವು ಒಂದು ಮುತ್ತಿನ ಕತೆ ಚಿತ್ರದಲ್ಲಿ ಅಭಿನಯಿಸಿದ್ದೀರ, ಅದರ ನಿರ್ದೇಶಕರು ಶಂಕರ್ನಾಗ್ ಅವರು. ಶಂಕರ್ನಾಗ್ ಅವರ ಬಗ್ಗೆ ಕೇಳಿ ಸರ್ ಅಂತ ನಮ್ಮ ವೀಕ್ಷಕರು ಒತ್ತಾಯ ಮಾಡಿದ್ದಾರೆ. ಹಾಗಾಗಿ ಆ ಸಿನಿಮಾದ ಹೊತ್ತಿನಲ್ಲಿ ನಿಮಗೆ ಶಂಕರ್ನಾಗ್ ಅವರ ಜೊತೆಯಲ್ಲಿ ಆದಂಥ ಅನುಭವಗಳನ್ನು ಹೇಳಿ ಸರ್.
ಶಂಕರ್ನಾಗ್ನ ಜ್ಞಾಪಿಸ್ಕೊಂಡ್ರೆ ಅವರು ಈ ರಂಗಕ್ಕೆ ಬಂದಿದ್ದು ಅಂದರೆ ಚಿತ್ರರಂಗ, ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದು 1978ನೇ ಇಸ್ವಿ, ಒಂದಾನೊಂದು ಕಾಲದಲ್ಲಿ ಮೂಲಕ.
ಹ್ಞೂ ಹಾಂ ಹ್ಞೂ
ನಾನು ಭೇಟಿಯಾಗಿದ್ದು, ಪರಿಚಯ ಆಗಿದ್ದು 1971 ಕೇರಳದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಶಂಕರ್ನಾಗು ಮತ್ತು ಇನ್ನೊಬ್ಬರು ರಾಮದಾಸ್ ಅಂತ ಏನೋ ಮೂರು ಜನಕ್ಕೆ ಒಂದು ಕೊಠಡಿ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾವು ಮೂರು ಜನ ಒಟ್ಟಿಗೆ ಇದ್ವಿ. ಬಟ್ ಶಂಕರ್ನಾಗ್ ಆಗಲೇ ಸಿಗರೇಟ್ ಸೇದವನು, ಚಿಕ್ಕ ಹುಡುಗ ಅವನು.
ಹ್ಞೂ ಹ್ಞೂ
ನಾನು ಫಸ್ಟ್ ನೋಡಿದಾಗಲೇ ಒಂದು ನಿಮಿಷದ ಒಳಗಡೆ, ಅಂದರೆ 59 ಸೆಕೆಂಡ್ಸ್ ಒಳಗಡೆ ನನಗನ್ನಿಸ್ತು, ಇವನು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೀರೋ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹ್ಞೂ
ನೋಡಿ, ಹೀರೋ ಆಗೇ ಕಾಲ ತಗೊಂತಷ್ಟೇ ಒಂದು 7 ವರ್ಷ ಏನೋ, ಬಟ್ ಆತ ಬಂದೇ ಬಂದ.
ಹ್ಞೂ ಹ್ಞೂ ನೀವು ಯಾವ ಕೆಲಸಕ್ಕೆ ಹೋಗಿದ್ರಿ ಅಲ್ಲಿ?
ಅಲ್ಲಿ ಆಶ್ರಮ ಸರ್, ಕೇರಳದಲ್ಲಿ ಆಶ್ರಮ.
ಹಾಂ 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 ಹಾಂ
ಅವರು ಅನಂತ್ನಾಗು ಶಂಕರ್ನಾಗ್ ಅವರೆಲ್ಲ ಮಾತಾಡ್ತಾರೆ ಆಶ್ರಮದ ಬಗ್ಗೆ, ಆಗೀಗ ಮಾತಾಡ್ತಾರೆ.
ಹೌದು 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 ಹೌದು.
ಅದು ತುಂಬ ನಮ್ಗೆ ಆಶ್ರಮದಿಂದನೇ ನನಗೆ ಆಸ್ತಮಾ ಎಲ್ಲ ಇತ್ತು ಚಿಕ್ಕ ವಯಸ್ಸಿನಲ್ಲಿ.
ಹಾಂ ಹಾಂ ಹಾಂ
ಅವರು ನಮ್ಗೆ ಆಶೀರ್ವಾದ ಮಾಡಿ ನಮ್ಮ ಕರ್ಮ ಆ ಕಾಯಿಲೆ ಎಲ್ಲ ತೊಗೊಂಡು ಅವರು ಅನುಭವಿಸಿ, ನಾನೊಂದು ಗೋಧಿದೇನು ತಿಂತಾ ಇರಲಿಲ್ಲ ಸರ್, ಬ್ರೆಡ್ ತಿನ್ನೋಂಗಿಲ್ಲ, ಬನ್ ತಿನ್ನೋಂಗಿಲ್ಲ, ಬಿಸ್ಕತ್ ತಿನ್ನೋಂಗಿಲ್ಲ, ಈ ಥರ ಕತೆ ಕಷ್ಟದಲ್ಲಿದ್ದವ್ರು ನಾವು ಚಿಕ್ಕ ವಯಸ್ಸಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ತೊಗೊಂಡ್ಮೇಲೆ ನಮ್ಮ ಅಪ್ಪನ ಕೇಳಿಬಿಟ್ಟು, ಅಲ್ಲಿ ತುಂಬ ಚೆನ್ನಾಗಿರೋದು ಊಟ, ಅಪ್ಪ ನಾನು ಒಂದೇ ಒಂದು ಚಪಾತಿ ಹಾಕ್ಸ್ಕೊಳ್ಳಪ್ಪ, ಅಪ್ಪ ಒಂದೇ ಒಂದು ಪೂರಿ ಹಾಕ್ಸ್ಕೊಳ್ಳಪ್ಪ.
ಹ್ಞೂ
ಆ ಅಕ್ಕಪಕ್ಕದವ್ರೆ ಒಂದು ತಿನ್ನಲಿ ನೋಡೋಣ, ಏನು ನೀವು ಬಂದಿರೋದು ಎಂಥ ಜಾಗ, ಸ್ವಾಮೀಜಿಯವ್ರು ನೋಡ್ಕೊತಾರೆ, ನಿಮ್ಗೆ ಯಾಕೆ ಜವಾಬ್ದಾರಿ, ಅವ್ರಿಗೆ ಬಿಡಿ ಜವಾಬ್ದಾರಿನ, ತಗೊಳ್ಳಿ ತಗೊಳ್ಳೋ ರಾಜ ಜಮಾಯಿಸೋ ಅಂತ ಅವರೊಂದು ಒಂದೊಂದೇ ತೊಗೊಂಡು ತಿನ್ನೋಕ್ಕೆ ಶುರುವಾಗಿ ಏನೂ ಆಗ್ತಾ ಇರಲಿಲ್ಲ.
ಹ್ಞೂ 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 ಓ,
ಆಮೇಲೆ ನಾರ್ಮಲ್ ಇದಕ್ಕೆ ಬಂದ್ಬಿಟ್ಟು ಆಸ್ತಮಾ ಏನು ಅನ್ನ, ಬೇಳೆಕಟ್ಟು ಸಾರು,
ಮೊದಲು ಅಲರ್ಜಿ ಇತ್ತು ಅದಕ್ಕೆ. ಹಾಂ ಹ್ಞೂ ಹ್ಞೂ
ಕಾಫಿ ಇರಲಿಲ್ಲ, ಕಾಫಿ ಟೀ ನಮ್ಮ ಮನೇಲಿ ಅಲೋ ಇರಲಿಲ್ಲ ಒಳಗಡೆಗೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಇಷ್ಟೇ ಸರ್ ನಮ್ಮ ಊಟ ಅಂದರೆ ಪ್ರತಿನಿತ್ಯ ಇದೇನೆ, ಬೇರೆ ಏನಿಲ್ಲ. ತರಕಾರಿ ಇದ್ದರೂ ಐದೇ ಐದು, ಹುರುಳಿಕಾಯಿ, ಆಲೂಗಡ್ಡೆ, ಬದನೆಕಾಯಿ, ಬೂದುಗುಂಬಳಕಾಯಿ, ಇನ್ನೊಂದೇನೋ ಒಂದು ಸರ್, ಇಷ್ಟೇ.
ಹ್ಞೂ.
ಟೊಮೆಟೊ ಇಲ್ಲ, ಬೀಟ್ರೂಟ್ ಇಲ್ಲ, ಕ್ಯಾರೆಟ್ ಇಲ್ಲ, ಯಾತ್ರದ್ದು ಅಲೋ ಇರಲಿಲ್ಲ ಮನೆಗೆ.
ಸೊ ಅಲ್ಲೇ ನಿಮಗೆ shankarnag ಅವರ ಪರಿಚಯ ಆಗಿತ್ತು.
ಹೌದೌದು, ಅಲ್ಲೇ ನೋಡಿದಾಗ ಹಂಗೆ ಅಂದ್ಕೊಂಡೆ, ಅದೇ ನಿಜ ಆಯಿತು.
ಹ್ಞೂ
ಆಮೇಲೆ ಅವನು ನಿರ್ದೇಶಕನೂ ಆದ shankarnag, ನನಗಿಂತ ಚಿಕ್ಕ ವಯಸ್ಸೇನೆ.
ಹ್ಞೂ ಹ್ಞೂ
ತುಂಬ ಸಂತೋಷ, ನನ್ನ ಮೇಲೆ ಭಾಳ ಪ್ರೀತಿ, ನಂಬಿಕೆ ಎಲ್ಲ ಇತ್ತು, ವಿಶ್ವಾಸ, ಸ್ನೇಹ ಅಂತೂ ತುಂಬ ಚೆನ್ನಾಗೇ ಇತ್ತು ನಮಗೆ.
ಹ್ಞೂ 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 ಹ್ಞೂ
ಈ ಒಂದು ಮುತ್ತಿನ ಕತೆಗೆ ಅವರೇ ನನ್ನ ಸೆಲೆಕ್ಟ್ ಮಾಡಿದ್ದು ಆ ಸಿನಿಮಾಗೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾನು ಹೇಳಿದೆ, ಇದು 100ನೇ ಪಿಕ್ಚರ್ ಆಗುತ್ತೆ ನಂದು, 100ನೇ ಪಿಕ್ಚರು ಎಲ್ರದ್ದು ಸಾಮಾನ್ಯ, ಯಾರ್ದು ಅಂತ ಓಹೋ ಅಂತ ಹೋಗಿಲ್ಲ, ಅದೇನೋ ಒಂದು ಸೆಂಟಿಮೆಂಟು, 100ನೇ ಪಿಕ್ಚರ್ ಅಂದರೆ ಅದು ಒಂಥರ ಅದು ಹೊಡೆಯುತ್ತೆ, ಅದು ಬೇಡ ಅಂತ.
ಹ್ಞೂ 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 ಹ್ಞೂ
ಏಯ್ ಅದೆಲ್ಲ ನಂಬ್ಕೊಂಡಿರಬಾರ್ದು, ನಮ್ಮ ಪ್ರಯತ್ನ ಮುಖ್ಯ, ನೀನು ಮಾಡು ಅಂತ ಬೆನ್ನು ತಟ್ಟಿ ಆ ಸಿನಿಮಾಗೆ ನಾನು ಸೇರಿಸ್ಕೊಂಡ್ರು. ಆಮೇಲೆ ನಾನು ಸಾಯೋ ದೃಶ್ಯ ಅಂತಿಮ ಇದರಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಎತ್ತಿ ಎಸಿತಾರೆ ಆ ಮುತ್ತಿಗೋಸ್ಕರ ಫೈಟ್ ಆದಾಗ.
ಹ್ಞೂ ಹ್ಞೂ. ಹೌದು. ಹ್ಞೂ. ಹೌದು.
ಆಮೇಲೆ ಎಸ್ದಾಗ ನಾ ಸತ್ತೋಗಬೇಕು, ನೀ ಸತ್ತೋಗು, ಇದಾದರೆ ಆಗೋಯ್ತು ನಿಂದು ಅಂತ ಹೇಳಿದರು.
ಹ್ಞೂ ಹ್ಞೂ
ಸರಿ, ನನ್ನ ತೆಗೆದು ಎಸ್ತರು, ನಾನು ಸತ್ತೋಗ್ಬಿಟ್ಟೆ ಸರ್.
ಹ್ಞೂ
ಏನು ಕಟ್ ಕಟ್ ಕಟ್, ಏನು ಸಾಯಿ ಅಂದರೆ ಏನದು, ನಿದ್ದೆ ಮಾಡ್ತಾ ಇದೆಯಲ್ಲ ನೀನು ಅಂದರು.
ಹ್ಞೂ
ಇನ್ನೇನು ಸತ್ತ ಮೇಲೆ ಇನ್ನೇನು ಮಾಡ್ತಾರೆ?
ಹ್ಞೂ
ಅಲ್ಲ, ಸಾಯೋಕ್ಕೆ ಮುಂಚೆ ಸ್ವಲ್ಪ ನಿನಗೆ ಏಟಾಗಿ ನೋವಾಗಿ ನರಳಿ ಹಂಗಲ್ವ, ನಿನ್ನ ಮೇಲೆ ನಾನು ಕ್ಯಾಮ್ರಾ ಇಟ್ಟಿದ್ದೀನಿ, ನೀನು ಒಳ್ಳೆ ನಿದ್ದೆ ಹೋದೋ ನಂಗೆ ಹಿಂಗೆ ಮಾಡಿದರೆ ಅದು ನಿದ್ದೆ ಹೋದೋ ನಂಗಿತ್ತೆ ಹೊರತು ಸಾಯೋಂಗಿರಲಿಲ್ಲ. ಯಾಕೆ ನೀನು ಏನು ನೋವು ಗೀವು ಅದು ಇದು ಏನು ತೋರಿಸ್ಕೊಳ್ಳಿ, ಅದ್ಯಾಕೆ ಅಭಿನಯ ಮಾಡಲಿಲ್ಲ? ನನಗೇನು ನೋವೇ ಆಗಲಿಲ್ಲ. ಹಾಂ, ನಿಂಗೇನು ನೋವೇ ಆಗಲಿಲ್ವಾ? ತೆಗೆದವ ನಂಗೆ ಎಸ್ದಿದ್ದಾನೆ, ನಿಂಗೆ ನೋವಾಗಲಿಲ್ವಾ? ಶ್ರೀಧರ ಅವನೇ ಎಸಿಬೇಕಾಗಿದ್ದು ನನಗೆ, ದಪ್ಪಕ್ಕಿದ್ದವನು ತೆಗೆದೇ ಸತಿ ಸರಿಯಾಗಿ ಎಸಿ ಅವನು ನೋವಾಗೋಂಗೆ.
ಹ್ಞೂ ಹ್ಞೂ ಹ್ಞೂ.
ಅವನು ಅಭಿನಯ ಮಾಡೋದು ಬೇಡ, ಅವನು ಚೆನ್ನಾಗಿ ಆ ನೋವನ್ನೇ ನಾನು ತೊಗೊತೀನಿ ಅಂತ, ಅಭಿನಯ ಅಂತ ತೊಗೊತೀನಿ.
ಓ.
ತೆಗೆದೆಸ್ತಾ ಏನು ಸರ್, ಈ ಕಾಲು ಹೆಬ್ಬೆರಳು ಹಿಂಗಾಗ್ಬಿಡ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಬಂದು ಶಂಕರ್ನ ಹಿಂಗೆ ಎಳೆಯೋಕ್ಕೆಲ್ಲ ಮುಟ್ಟಕ್ಕೆ ಬಿಡ್ತಾಯಿಲ್ಲ ಅವನು ನನಗೆ.
ಹ್ಞೂ
ಆಮೇಲೆ ರಾತ್ರಿ ನೋಡಿದರೆ ಅದು ಊದ್ಕೊಂಡ್ಬಿಡ್ತು ಕಾಲು.
ಹ್ಞೂ ಹ್ಞೂ
ಸರಿ ಹೋಗಿ ಸರ್ ಮಾಡಿಸ್ಕೋಗು, ಹೆಂಗಿದ್ರು ಸಾಯೋ ಸೀನ್ ತೆಗೆದಿದ್ದೀವಿ, ಇನ್ನೇನು ನೀನು ಬಹುಶಃ ಬೇಕಿಲ್ಲ ಅನಿಸುತ್ತೆ,
ಹ್ಞೂ ಹ್ಞೂ
ಹೋಗಲ್ಲಿ ವಾಸಿ ಮಾಡ್ಕೊಂತ ಬೆಂಗಳೂರಿಗೆ, ಕಾರವಾರ ಹೆಬ್ರಿನಲ್ಲಿ, ಹೆಬ್ರಿ ಕಾಡಲ್ಲಿ ತೆಗೆದಿದ್ದು ಕಳಿಸ್ಕೊಟ್ರು.
ಹ್ಞೂ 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 ಹ್ಞೂ
ತುಂಬ ಅದೇನೋ ಸರ್ ಶಂಕರ್ನಾಗೆ ಅದು ಎಷ್ಟು ಜನ್ಮದ ಸಂಬಂಧಗಳು ಎಷ್ಟು ಇದು, ಆವತ್ತ ಪ್ರತಿಯೊಬ್ಬರನ್ನೂ ಹಾಗೆ ಪ್ರೀತಿಸೋನು ಸರ್.
ಹ್ಞೂ ಹ್ಞೂ
ಅದರಲ್ಲೂ ಬಡವ್ರನ್ನ ಕಂಡ್ರೆ ತುಂಬ ಪ್ರೀತಿ ಸರ್ ಅವನಿಗೆ, ಅವ್ರ ಬಗ್ಗೆ ಭಾಳಷ್ಟು ಕಾಳಜಿ.
ಹ್ಞೂ
ಅವನು ಎಲ್ಲೋ ನಾನು ಬಡವರು ಮಾಡ್ತೀನಿ ಅಂತಲಾಗಲಿ ಮಾಡಬೇಕು ಅಂತಲಾಗಲಿ ಎಲ್ಲೂ ಎಲ್ಲೂ ಅವನು ಇದು ಮಾಡಿಲ್ಲ. ನನ್ನ ಹತ್ರ ಮಾಡ್ದ, ಯಾಕೆಂದರೆ ನನಗೆ ಬೈಬೇಕಾಯ್ತು, ಅದಕ್ಕೋಸ್ಕರ ಮಾಡ್ದ ಅವನು.
ಹ್ಞೂ
ನನಗೊಂದು ದಿವಸ ಬೈದ, ಏನು ನೀನು ಬಡವನ, ಯಾವನು ಹೇಳ್ದ ನೀನು ಬಡವ ಅಂತ? ಬೆಳಿಗ್ಗೆ ತಿಂಡಿ ಕಾಫಿ ಮಾಡ್ತೀಯ ತಾನೆ, ಮಧ್ಯಾಹ್ನ ಲಂಚ್ ತಿಂತೀಯ ತಾನೆ, ಸಾಯಂಕಾಲ ಸ್ನ್ಯಾಕ್ಸ್ ತಿಂತೀಯ ತಾನೆ, ರಾತ್ರಿ ಡಿನ್ನರ್ ಜೋರಾಗಿ ತಿಂತೀಯ ತಾನೆ, ಹಾಂ, ಬಟ್ಟೆಗಳು ಎಷ್ಟು ಬಟ್ಟೆಗಳಿದೆ ನಿನ್ನ ಹತ್ರ, ಎಷ್ಟು ಬಟ್ಟೆಗಳು ನಾನು ನೋಡಿದ್ದೀನಿ, ಹಾಂ, ಎಷ್ಟು ಥರ ಬಟ್ಟೆಗಳು ಹಾಕ್ತೀಯ ನೀನು, ನೀನೆಂಥ ಬಡವನೋ? ನೀನು ಬಡವಲ್ಲ, ಹಂಗೆಲ್ಲ ಇನ್ನೊಂದು ಸತಿ ಯೋಚನೆನೂ ಮಾಡಬೇಡ. ಬಡವ ಅಂದರೆ ಯಾರು ಗೊತ್ತಾ? ಅರ್ಧ ಬನ್ನು ಅರ್ಧ ಟೀ ಕುಡಿದು ಜೀವನ ಸಾಗಿಸೋ ಜನ ಇದ್ದಾರೆ. ನಿಂಗೆ ಬೆಂಗಳೂರಿನಲ್ಲಿ ಸಿಗದೇ ಇರ್ಬೋದು, ಬಾ ಕರ್ಕೊಂಡು ಹೋಗ್ತೀನಿ, ತುಂಬ ದೂರ ಅವೆಲ್ಲ. ಅವರು ಸ್ನಾನ ಹೆಂಗೆ ಮಾಡ್ತಾರೆ ಗೊತ್ತೇನೋ? ಅವ್ರು ಗುಡಿಸ್ಲಲ್ಲಿರೋದು, ಸ್ನಾನ ಬಚ್ಚಲು ಮನೆಯಲ್ಲಿರುತ್ತೆ ಅವರಲ್ಲಿ. ಮಳೆ ಬರುತ್ತೆ ನೋಡು, ಮಳೆ ನೀರು ಬೀಳುತ್ತಲ್ಲ ಅವ್ರಿಗೆ, ತಲೆಗೆ ಮೈಯೆಲ್ಲ ನೆನೆಯುತ್ತಲ್ಲ, ಅದು ಅವ್ರ ಸ್ನಾನ. ಅವರು ಬಡವರು. ನಿನ್ನ ಇನ್ನೊಂದು ದಿವಸ ನಾನು ಬಡವ ಅಂತ ಅಂದ್ಕೊಳ್ಳು ಬೇಡ, ಹೇಳು ಬೇಡ ಅಂತ ಚೆನ್ನಾಗಿ ಗದರಿ ಏನೋ ಒಂದು ಸಂತೋಷ ಶುರು ಆಯಿತು ಆವಾಗಿಂದ ನನಗೆ.
ಹ್ಞೂ ಹ್ಞೂ ಹಾಂ
ಹೌದಲ್ವಾ, ನಾನು ಬಡವ ಅಲ್ಲ, ನಾನು ಅವ್ರು ಹೇಳ್ದಂಗೆ ಎಲ್ಲ ಊಟ ತಿಂಡಿ ಬಟ್ಟೆ ಬರೆ ಯಾವುದಕ್ಕೂ ನನಗೇನು ಕೊರತೆ ಇರಲಿಲ್ಲ.
ಹೌದು. ಹ್ಞೂ
ಸುಮ್ಮನೆ ಯಾಕೆ ಬಡವ ನಾನು ಅಂದರೆ ದೊಡ್ಡ ದೊಡ್ಡವ್ರನ್ನ ಕಂಪೇರ್ ಮಾಡ್ಕೊಂಡು ನಾವು ಬಡವ ಅನ್ಕೊತಿದ್ವಿ.
ಅನ್ಕೋತೀವಿ ಅಷ್ಟೆ,
ಯಾಕೆ ಅನ್ಕೋಬೇಕು?
ನಮಗಿಂತ ಕೆಳಗಿರೋರು ನೋಡಬೇಕು.
ಅಲ್ಲ, ಅದು ಬೇಡ, ಅವ್ರಿಗಿರೋ ಕಷ್ಟ ಏನಾದ್ರು ನಮಗೆ ಕೊಟ್ಟಿದ್ದಾನ ದೇವರು?
ಕರೆಕ್ಟ್.
ಶ್ರೀಮಂತರು ನೋಡಿ ಸರ್, ಅವ್ರಿಗಿರೋ ಕಷ್ಟ ನಮಗಿನ್ನ 100ರಷ್ಟು ಇರುತ್ತೆ ಅವ್ರಿಗೆ. ಸುಮ್ಮನೆ ಮೇಲೆ ಅಭಿನಯ ಮಾಡ್ತಾರಷ್ಟೇ, ಅವ್ರ ಒಳಗಡೆ ಹೃದಯ ಬಗ್ಗದ್ ನೋಡಿ ಗೊತ್ತಾಗುತ್ತೆ ಅವ್ರ ಕಷ್ಟ ಏನು, ಅವ್ರ ನೋವೇನು, ಅವರೆಷ್ಟು ಕಣ್ಣೀರು ಸುರಿಸ್ತಾರೆ. ಅಂದರೆ ಅವ್ರು ಬಂದು ಸಭೆಗೆ ಬಂದು ಸಮಾರಂಭಕ್ಕೆ ಬಂದು ವೇದಿಕೆ ಮೇಲೆ ನಿಂತ್ಕೊಂಡು ಮಾಡೋದಿಲ್ಲ, ಅವರೊಬ್ಬೊಬ್ಬರೇ ಅನುಭವಿಸ್ತಾರೆ. ಯಾಕೆಂದರೆ ಭಗವಂತ ಎಲ್ರಿಗೂ ಸಮನಾಗಿ ಕೊಟ್ಟಿದ್ದಾನಂತೆ. ಇದು ಹೇಳ್ದೆ ಅನಿಸುತ್ತೆ, ಎಲ್ಲರೂ ಅವನ ಮಕ್ಕಳೇ.
ಹ್ಞೂ
ಆದ್ದರಿಂದ ಈ ಥರ ಶಂಕರ್ನಾಗು ಅದೊಂದು ನನಗೆ ಹೇಳಿದ್ದಾರೆ. ತುಂಬ ಅದೇನೋ ನನ್ನ ಕಂಡ್ರೆ ಭಾಳ ನಂಬಿಕೆ ಪ್ರೀತಿ ಅಗಾಧವಾಗಿತ್ತು. ಅದು ನೆನೆಸ್ಕೊಂಡ್ರೆ ಸಾಕು ಸರ್ ನನಗೆ, ನಾನು ಇನ್ನೂ ಒಂದು 100 ವರ್ಷ ಬದುಕಬೇಕು ಅನಿಸುತ್ತೆ ನನಗೆ.
ಹ್ಞೂ
ಸತ್ತ ಮೇಲೂ ಎಷ್ಟೋ ಸತಿ ಕನಸಿನಲ್ಲೆಲ್ಲ ಬಂದು ಮೇಲಕ್ಕೆ ಕರ್ಕೊಂಡೋಗಿ ಆಮೇಲೆ ಒದ್ದು ನಾನು ತಿರುಗಿ ಬಿದ್ದು ಭೂಮಿ ಮೇಲೆ ಹಿಂಗೆ ನಿದ್ದೆಯಿಂದ ಹಿಂಗೆ, ನಿದ್ದೆನೂ ಅಲ್ಲ ಅದು, ಕನಸು ಅಲ್ಲ, ಅದೇನೋ ಸರ್ ಆ ಥರ ಎಲ್ಲ ಅನುಭವ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಾನು ರಮೇಶ್ ಭಟ್ ಅವ್ರ ಹತ್ರನೂ ಇದು ಭಾಳ ಹಿಂದೆನೇ ಹೇಳ್ಕೊಂಡಿದ್ದೀನಿ, ಈ ಥರ ಶಂಕರ್ನಾಗ್ ಯಾವಾಗಲೂ ಬರ್ತಾ ಇರ್ತಾನೆ ಕಣೋ ನನ್ನ ಕನಸಿನಲ್ಲಿ, ಬಂದ್ಬಿಟ್ಟು ಈ ಥರ ಎಲ್ಲ ನನ್ನ ಪ್ರೀತಿ ಮಾಡಿಬಿಟ್ಟು ಹೋಗ್ತಾನೆ, ತುಂಬ ನನ್ನ ಕಂಡ್ರೆ ಅಕ್ಕರೆ ಅವನಿಗೆ, ಅದೇನು ಆಶೀರ್ವಾದನೋ ಏನು ಕತೆನೋ ಒಂದು ಗೊತ್ತಿಲ್ಲ ಅಂಥೇಳಿ.
ಹ್ಞೂ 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 ಹ್ಞೂ. ನೀವು 100 ಸಿನಿಮಾಗಳನ್ನು ಮಾಡಿದಾಗ ನಿಮಗೆ ಹಾಸನದಲ್ಲಿ ಒಂದು ಸನ್ಮಾನ ಮಾಡಿದ್ರು.
ಹೌದು, ಶತಚಿತ್ರ ನಟ ಅಂತ ಕೂಡ ಇದು ಮಾಡಿದರು.
ಹಾಂ, ಈ ರೀತಿಯ ಸನ್ಮಾನಗಳು, ಅವಮಾನಗಳು ಇವೆಲ್ಲ ಆಗಿರುತ್ತೆ ಕಲಾವಿದರು ಅಂದರೆ. ನಿಮಗಂತೂ ಒಂದು ರೀತಿಯಲ್ಲಿ ಅದು ಆಗ್ತಾನೇ ಇತ್ತು ಅಂತ ನಿಮ್ಮ ಮಾತುಗಳಲ್ಲೇ ನಮಗೆ ಗೊತ್ತಾಗುತ್ತೆ. ಈ ಸನ್ಮಾನ ಅವಮಾನಗಳ ಬಗ್ಗೆ ಹೇಳಿ.
ಸನ್ಮಾನಗಳು ತುಂಬ ನಡೆದಿದೆ ಸರ್, ಇತ್ತೀಚೆಗೂ ನಡೀತಾನೇ ಇದೆ, ನಿರಂತರವಾಗಿ ನಡೀತಾ ಇದೆ.
ಹ್ಞೂ ಹ್ಞೂ
ಸನ್ಮಾನ ಕಾರ್ಯಕ್ರಮಗಳಿಗೇನು ಕೊರತೆ ಇಲ್ಲ.
ಸರಿ ಸರಿ.
ಅಷ್ಟೇ ಅವಮಾನಗಳಿಗೂ ಏನು ಕೊರತೆ ಇಲ್ಲ.
ಹ್ಞೂ.
ಅದ್ಯಾಕೋ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನನ್ನ ಅವಮಾನ ಎಲ್ಲ ಮರ್ತಂಗೆ ಆಗ್ಬಿಟ್ಟಿದೆ ಸರ್. ಜ್ಞಾಪಿಸ್ಕೊಂತ ಇದ್ದೀನಿ, ಆಗಲೇ ಒಂಚೂರು ಜ್ಞಾಪಕ ಬಂದಿತ್ತು.
ಇಲ್ಲ, ನಿಮಗೆ ಈ ಕಪಾಲಿ ಥಿಯೇಟ್ರ್ ಬಾಲ್ಕನಿನಲ್ಲಿ ಒಂದು ಪ್ರಕರಣ ಆಯಿತು ಅಂತ ಹೇಳಿದ್ರಿ.
ಅವಮಾನ. ಹಾಂ ಹಾಂ ಹೌದು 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 ಹೌದು, ಅದು ಹೇಳ್ತೀನಿ. ಅದು ನಿಮ್ಮ ಹತ್ರ ಹೇಳಿದ್ದೆ, ಅಂದರೆ ಅದು ರೆಕಾರ್ಡ್ ಮಾಡಿರಲಿಲ್ಲ ಅಷ್ಟೇ.
ಹಾಂ, ಸಂದರ್ಶನಕ್ಕೆ ಕೂತಾಗ ಜ್ಞಾಪಿಸಿ ಅಂತ ಹೇಳಿದ್ರಿ, ಅದಕ್ಕಾಗಿ ಜ್ಞಾಪಿಸ್ತಾ ಇದ್ದೇನೆ.
ಓ ಸರಿ ಸರಿ ಸರಿ, ಆಭಾರಿ ಸರ್, ತಮಗೆ ನಾನು ಆಭಾರಿ.
ಹ್ಞೂ
ಸುನಿಲ್ ಕುಮಾರ್ ದೇಸಾಯಿ ಅವ್ರದ್ದು ಒಂದು ಪಿಕ್ಚರು ಕಪಾಲಿ ಟಾಕೀಸ್ನಲ್ಲಿ ಹೋಗಿದ್ದೆ, ಬಾಲ್ಕನಿಗೆ ಹೋಗಿದ್ದೆ.
ಹ್ಞೂ ಹ್ಞೂ
ಸರಿ, ಇಂಟ್ರೋಲ್ ಬಿಟ್ಟಾಗ ಬಂದೆ, ಇದೇ ಥರ ಕುರ್ಚಿನಲ್ಲಿ ಕೂತ್ಕೊಂಡೆ. ಒಂದಷ್ಟು ಜನ ಬಂದರು.
ಹ್ಞೂ
ಬಂದ್ಬಿಟ್ಟು ಎಲ್ಲ ಈ ಕಡೆ ಒಂದಷ್ಟು ಜನ, ಈ ಕಡೆ ಒಂದಷ್ಟು ಜನ ನಿಂತ್ಕೊಂಡ್ರು. ಓ, ಅಣ್ಣವ್ರು ಬಂದಿದ್ದಾರೆ. ನಾನು ಹಿಂಗೆ ಎದ್ದೇಳಕ್ಕೆ ಹೋದೆ. ಇಲ್ಲ ಇಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಅಮ್ಕಿ ಕೂರಿಸಿದ್ರು.
ಹ್ಞೂ
ಏನು ಹೇಳಿ ಅಂದೆ. ಒಬ್ಬೊಬ್ಬರ ಮುಖ ಒಬ್ಬೊಬ್ಬರು ನೋಡ್ಕೊತಾ ಇದ್ದಾರೆ, ಕೇಳಬೇಕೋ ಕೇಳಬಾರ್ದು ಅಂತನೋ ಅದು ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಏನಿಲ್ಲ ಅಣ್ಣ, ನಿಮ್ಗೆ ಒಂದು ಪಿಕ್ಚರ್ಗೆ ಸಂಭಾವನೆ ಅದೇ ಪೇಮೆಂಟು ಎಷ್ಟು ಕೊಡ್ತಾರೆ ಅಂತ ಕೇಳಿದ್ರು. ನಾನು ಎಲ್ಲೂ ಹೇಳೋದೇ ಇಲ್ಲ, ಇದು ಒಳ್ಳೆ ಪೀಕ್ಲಾಟಕ್ಕೆ ಬಂತು, ಇಷ್ಟೊಂದು ಜನ ಇದ್ದಾರೆ, ಏನಪ್ಪ ಮಾಡೋದು ಅಂದ್ಬಿಟ್ಟು ನಾನು ಹೇಳಿದೆ, 1,000 ರೂಪಾಯಿ ಕೊಡ್ತಾರಪ್ಪ ಒಂದು ದಿವಸಕ್ಕೆ ಅಂತ.
ಹ್ಞೂ
ಹಾಂ, 1,000ನಾ?
ಹ್ಞೂ
ಓ, ನಿನ್ನ ಹತ್ರ ಏನು ಕಿತ್ಕೊಳ್ಳೋಕೆ ಕೇಳಲಿಲ್ಲ ಕಣಯ್ಯ, ನೋಡಯ್ಯ ಅಂತ ಹಿಂಗಂದ್ಬಿಟ್ಟು ಜೋಬಿಗೆ ಕೈ ಹಾಕಿ ಒಳ ಜೋಬಿಗೆ ನೋಟೆಲ್ಲ ತೋರಿಸ್ತಾ ಇದ್ದಾರೆ. ಸರ್, ನಮ್ಮ ಹತ್ರನೂ ಬೇಕಾದಂಗೆ ದುಡ್ಡಿದೆ, ನಿನ್ನ ಹತ್ರ ನಾವೇ ಕೇಳೋಣ, ಇಲ್ಲಿ ಲಕ್ಷ ಲಕ್ಷ ತೊಗೊತಾರೆ ಅವರೆಲ್ಲ, ನಿನಗೇನು ಒಂದು ಸಾವಿರಗಟ್ಟಲೆ ಏನಾದ್ರು 1,000 ನಾವು ಕೊಡೋದು ಯಾಕೆಯ?
ಹ್ಞೂ ಹ್ಞೂ
ಆ ಕಾಫಿ ತೊಗೊಂಬಂದು ನನಗೆ ಹೇಳಿದ್ರಲ್ಲ, ಅವನಿಗೆ ಬೇಡ ಕಣ, ಇವ್ರು ಕ್ಯಾನ್ಸಲ್ ಮಾಡಿಬಿಡು ಅಂತ ಕಳಿಸ್ಬಿಟ್ರು. ಇವರೆಲ್ಲ ಹೊರ್ಟೋದ್ರು.
ಹ್ಞೂ
ಏನಪ್ಪ ಎಷ್ಟು ಸತ್ಯ ಹೇಳಿದ್ರು ಹಿಂಗೆ ಆಡ್ತಾರಲ್ಲ ಜನ, ಏನು ಏನು ನಂದು ಇದೋ ಪರಿಸ್ಥಿತಿನೋ ಅಂದ್ಕೊಂಡು ನಾನೊಂದು ಸ್ವಲ್ಪ ಸಪ್ಪಗಿದ್ದೆ.
ಹ್ಞೂ
ಸರಿ, ಈ ಕಡೆಯಿಂದ ಒಂದಷ್ಟು ಜನ ಬಂದರು, ಇವ್ರು ಈ ಕಡೆ ಹೋದರು, ಅವ್ರು ಆ ಕಡೆಯಿಂದ ಬಂದರು.
ಹ್ಞೂ
ಏನು ಬೇಜಾರು ಮಾಡ್ಕೋಬೇಡಿ, ಏನಂದ್ರು ಅವ್ರು ನಿಮಗೆ, ಏನು ಕೇಳಿದ್ರು? ಏನಿಲ್ಲ ಬಿಡಪ್ಪ, ಆ ಥರ ಅದಾಯಿತು ಆಯಿತು ಹೋಯ್ತು ಬಿಡಿ ಅಂದೆ. ಆಯಿತು, ಇವ್ರಿಗೊಂದು ಕಾಫಿ ತೊಗೊಂಬ, ಅವ್ರು ಕಾಫಿ ತರಿಸ್ದವರು ವಾಪಸ್ ಕಳಿಸ್ಬಿಟ್ರು, ನಾವು ಕಾಫಿ ಕುಡಿಸ್ತೀವಿ ನಿಮಗೆ ಅಂತ ಹೇಳ್ಬಿಟ್ಟು ಕಾಫಿ ಒಬ್ಬ ಹೋದ, ಕಾಫಿ ತರಕ್ಕೆ ಹೋದ. ಅದು ಇದು ಏನೋ ಎರಡು ಮೂರು ಮಾತಾಡ್ಬಿಟ್ಟು ಕೊನೆಗೆ ಅಲ್ಲಿಗೆ ಬರ್ತಾಯಿದ್ದಾರೆ.
ಹ್ಞೂ
ಒಂದು ಸಿನಿಮಾಗೆ ನಿಮ್ಗೆ ಎಷ್ಟು ಕೊಡ್ತಾರೆ ಹೇಳಿ ಅಂತ. ಅವನು ನೋಡಿದರೆ ಲಕ್ಷ ಲಕ್ಷ ತೊಗೊತಾರೆ ಅವರೆಲ್ಲ, ನಿಮ್ಗೇನಿಲ್ಲ ಅಂದ್ರೆ ಸಾವಿರಗಟ್ಟಲೆ ಕೊಡ್ತಾರೆ, ನೀವು ಜುಜ್ಬಿ 1,000 ಕೊಡ್ತೆ ಅಂತ ನಮ್ಮ ಹತ್ರ ಬುರುಡೆ ಬಿಡ್ತಾಯಿದ್ಯಾ, ಸುಳ್ಳು ಹೇಳ್ತಿದ್ಯಾ ಅಂತಿದ್ರು. ಏನಪ್ಪ ಮಾಡೋದು ಅಂತ, ಏನು ಸುಳ್ಳು ಹೇಳೋಕ್ಕೂ ಆಗಲಿಲ್ಲ, ನಿಜ ಹೇಳೋಕ್ಕೂ ಆಗಲಿಲ್ಲ. ಕೊನೆಗೆ 1,000 ಅಂತಲೇ ಇವ್ರ ಹತ್ರನೂ ಹೇಳಿದೆ. ಹಾಂ,
ಹ್ಞೂ
ನಿನ್ನ ಮಕ್ಕೆ 1000 ರೂಪಾಯಿ ಕೊಡ್ತಾರ ನಿನಗೆ? ಹೋಗೆಯಾ, ನಮ್ಮನೆ ಹತ್ರನೂ ಹೆಣ್ಣಾಳು ಗಂಡಾಳೆಲ್ಲ ಹೋಯ್ತವೆ.
ಹ್ಞೂ
ಗಂಡಾಳಿಗೆ 150 ರೂಪಾಯಿ, ಹೆಣ್ಣಾಳಿಗೆ 100 ರೂಪಾಯಿ ಒಂದು ದಿವಸಕ್ಕೆ. ಲೇ ಇವರು ಕಾಪಿ ತರಬೇಡ ಕಾಣಲ್ಲ, ನೀನೇ ಕುಡ್ಕೊಳ್ಳ ಅಂದ್ಬಿಟ್ಟು ಇವರೆಲ್ಲ ಹೊಟ್ಟೋಗ್ಬಿಡ್ತಾರೆ.
<laughs>
ಸರ್, ಜನಗಳನ್ನ ಮೆಚ್ಚೋಕ್ಕೆ ನಂಬ್ಸೋಕ್ಕೆ ನಾವು ಸತ್ಯನೇ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅದು ಸತ್ಯ ಅಂತ ಹೇಳೋರು ಅವರೇ, ಸುಳ್ಳು ಅಂತ ಹೇಳೋರು ಅವರೇ.
ಹೌದು.
ಒಂದು 100ಕ್ಕೊಂದಷ್ಟು ಜನ ಸತ್ಯ ಅಂತಾರೆ, 100ಕ್ಕೊಂದಷ್ಟು ಜನ ಸುಳ್ಳು ಅಂತ ನಂಬ್ಕೊತಾರೆ.
ಹ್ಞೂ
ನಾವು ಅದಕ್ಕೋಸ್ಕರ ಸತ್ಯ ಅಂದವ್ರ ಹತ್ರನೂ ಹೋಗಿ ಇದು ಮಾಡೋಕ್ಕಾಗಲ್ಲ, ಸುಳ್ಳು ಅಂತ ಹೇಳಿದವ್ರಿಗೂ ಹೋಗಿ ಇದೇ ಸತ್ಯ ಅಂತ ನಾವು ಅವ್ರ ಜೊತೆ ಗುದ್ದಾಡೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಎರಡಕ್ಕೂ ಕೈ ಮುಗ್ಬಿಡಪ್ಪ, ನೀನೇ ಪ್ರಶ್ನೆ ಕೇಳಿದೆ, ನಾನು ಉತ್ತರ ಕೊಟ್ಟೆ, ಮತ್ತು ನನ್ನ ಉತ್ತರ ನೀನೇ ಕೊಡ್ತಾಯಿದ್ಯಾ, ಆಯ್ತಪ್ಪ ನಮಸ್ಕಾರ ನಿನಗೆ, ನಿನ್ನ ಸಂತೋಷವೇ ನನ್ನ ಸಂತೋಷ ಅಂದ್ಕೊತೀನಿ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಆಗುತ್ತೆ ಸರ್, ಸನ್ಮಾನವೂ ಆಗುತ್ತೆ, ಅವಮಾನವೂ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬೀದಿಲಿ ಸನ್ಮಾನ, ಮನೆಯಲ್ಲಿ ಅವಮಾನ
ಹ್ಞೂ
ಎಲ್ಲ ಪಡ್ಕೊಂಬಂದಿರೋದು. ಬೈತಾರೆ ಸರ್ ಮನೆಯಲ್ಲಿ, ಇಷ್ಟು ಸಿನಿಮಾ ಮಾಡಿದಾರೆ ನಿಮ್ಮ ಮನೆಯವರು, ಒಂದು ಸೈಟ್ ಮಾಡೋಕ್ಕಾಗಲಿಲ್ವ ಅವ್ರಿಗೆ, ಒಂದು ಮನೆ ಕಟ್ಟೋಕ್ಕಾಗಲಿಲ್ವ, ದುಡ್ದಿದ್ದೆಲ್ಲ ಏನು ಮಾಡಿದರು ಅಂತ ಕೇಳ್ತಾರೆ.
ಹ್ಞೂ
ನಾವೇನು ಹೇಳೋದು ಅಂತಾರೆ.
ಹ್ಞೂ
ಎಲ್ಲ ಬರೀ ಪೇಪರ್ ತೊಗೊಂಡ್ರು, ಮ್ಯಾಗ್ಝೈನ್ ತೊಗೊಂಡ್ರು, ದಿನ ಸಿನಿಮಾ ಟಿಕೆಟ್ ತೊಗೊಳ್ಳೋರು. ಬರೀ ಇವ್ರಿಗೆ ತೊಗೊಳೋದಲ್ಲದೆ ಯಾರ್ಯಾರು ಬಂದರೂ ಅವರೆಲ್ರಿಗೂ ಟಿಕೆಟ್ ತೊಗೊತಾ ಇದ್ದೆ.
ಹ್ಞೂ
ಕಾಲೇಜ್ ರಂಗದಲ್ಲಿ ಒಂದು ರೋ ಬುಕ್ ಮಾಡಿಸಿ ಮದ್ದಿದ್ದು ಟಿಕೆಟ್ ನಾನು ಇಟ್ಕೊಂಡು ಎಲ್ಲರನ್ನೂ ಕರೆದು, ಆಟೋದಲ್ಲಿ ಬಂದವ್ರಿಗೆ ಆಟೋ ಚಾರ್ಜು, ಕಾರ್ನಲ್ಲಿ ಬಂದವ್ರಿಗೆ ಪೆಟ್ರೋಲ್ ಚಾರ್ಜು, ಇಂಟ್ರ್ವಲ್ಲಲ್ಲಿ ಅವ್ರಿಗೆ ತಿಂಡಿ ಕಾಫಿ ನಾನೇ ಕೊಡಿಸಿ
ಹ್ಞೂ ಹ್ಞೂ
ಕಾಲೇಜ್ ರಂಗ ಸಿನಿಮಾಗೆ ಅಲಂಕಾರ ಟಾಕೀಸ್ನಲ್ಲಿ ಬೆಂಗಳೂರು, ಅದು 5 ವಾರ ಓಡಿದ್ದು.
ಹ್ಞೂ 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 ಹಾಂ
ಅದು ಬೇರೆ ಪ್ರಶ್ನೆ, ಬಟ್ ನಾನು ಹೇಳಿದ್ದು ಈ ಥರ ನಾನು ದುಡಿದಿದ್ದೆಲ್ಲ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ.
ಹ್ಞೂ
ಸಿನಿಮಾದವರು ಒಂದು ಗಿಫ್ಟ್ ಕೊಡೋದು, ಒಂದು ಪ್ರೆಸೆಂಟೇಷನ್ ಮಾಡೋದು, ಕಷ್ಟ ಅಂದರೆ ಹೋಗೊಡೋದು, ತುಂಬ ದೊಡ್ಡದಾಗಲ್ದಿದ್ರು ಭಗವಂತ ಎಷ್ಟು ಶಕ್ತಿ ಆ ಸಮಯದಲ್ಲಿ ಎಷ್ಟು ಕೊಟ್ಟಿದ್ನೋ ಇಲ್ಲಿ ಇಟ್ಕೊಂಡು ಇಲ್ಲ ಅಂತಿರಲಿಲ್ಲ ಸರ್.
ಹ್ಞೂ ನಮ್ಮ ಲಿಮಿಟಲ್ಲಿ. ಹ್ಞೂ
ಇದು ನಮ್ಮ ಅಪ್ಪನೂ ಮಾಡೋರು.
ಹ್ಞೂ
ಇದು ಹೇಳಿದ್ದೇನೋ ಏನೋ ಜ್ಞಾಪಕ ಇಲ್ಲ, ಇನ್ನೊಂದು ಸತಿ ಹೇಳ್ತೇನೆ. ಆದರೆ ರಾಮಾಚಾರ್ಯ ಒಂದು 5 ರೂಪಾಯಿ ಇದ್ದರೆ ಬೇಕಿತ್ತು, ತುಂಬ ಅರ್ಜೆಂಟು ಎಮರ್ಜೆನ್ಸಿ, ಕೊಡ್ತೀರಾ ಇದ್ದರೆ ಅಂದರೆ ಹೋಗಿ ಹುಡುಕಿ ಏನೋ ತಂದು ಕೊಟ್ಬಿಡೋರು ಅವ್ರಿಗೆ.
ಹ್ಞೂ ಹ್ಞೂ
ಅವರು ಒಂದು ವಾರ 2 ವಾರ ಇಲ್ಲ ಮುಂದಿನ ತಿಂಗಳು ಸಂಬಳ ಬಂದಮೇಲೆ ತಂದು, ರಾಮಾಚಾರ್ಯ ತೊಗೊಳ್ಳಿ, ಇದು ಇದೇನಿದು, ಅದೇ ನಾನು ಅವತ್ತು ಬಂದು ಈಸ್ಕೊಂಡು ಹೋಗಿದ್ನಲ್ಲ ಸಾಲ ನಿಮ್ಮ ಹತ್ರ 5 ರೂಪಾಯಿ, ಅದು ತಗೊಳ್ಳಿ. ಯಾರು ಹೇಳಿದ್ದು ನಿಮಗೆ ಸಾಲ ಅಂತ? ನಾನು ಸಾಲ ಅಂತ ನೀವು ಕೇಳಲೂ ಇಲ್ಲ, ಸಾಲ ಅಂತ ನಾನು ಕೊಡಲೂ ಇಲ್ಲ. ಏನೋ ನಿಮಗೆ ಕಷ್ಟ ಇತ್ತು, ನೀವು ಬಂದು ನನ್ನ ಹತ್ರ ಅದನ್ನ ಹೇಳ್ಕೊಂಡ್ರಿ. ಭಗವಂತ ನನ್ನ ಅದನ್ನು ಇದು ಮಾಡೋಕ್ಕೆ, ಪರಿಹಾರ ಮಾಡೋಕ್ಕೆ ನನಗೆ ಶಕ್ತಿ ಕೊಟ್ಟಿದ್ದ, ನಾನು ಕೊಟ್ಟೆ ಅಷ್ಟೇ. ನೀವು ಹಿಂಗೆಲ್ಲ ವಾಪಸ್ ತಂದು ಕೊಡೋದಾದರೆ ಇನ್ನೊಂದು ದಿವಸ ನಮ್ಮ ಮನೆಗೆ ಹಣ ಗಿಣ ಕೇಳೋಕ್ಕೆ ಬರಬೇಡಿ, ಸುಮ್ಮನೆ ತೊಗೊಂಡೋಗಿ ಅಂತೇಳಿ ಅವ್ರು ಕಲಿಸ್ಕೊಟ್ಟಿದ್ದ ಆ ಥರ.
ಹ್ಞೂ.
ಅಂದರೆ 5 ಅಂದರೆ ಅದು ದೊಡ್ಡ ಅಮೌಂಟೇ ಸರ್ ಆ ಕಾಲಕ್ಕೆ.
ಹೌದೌದು ಹೌದು ಹೌದು.
ನಮ್ಮ ಅಪ್ಪನಿಗೆ ಮೊದಲು ಬರ್ತಾಯಿದ್ದ ಸಂಬಳ 108, ಅದರಲ್ಲಿ 10 ರೂಪಾಯಿ ಇದು ಬಾಡಿಗೆ, ಕ್ವಾರ್ಟರ್ಸು, ಅದು ಕಟ್ ಮಾಡ್ತಾ ಇದ್ದಿದ್ದು 10%.
ಹ್ಞೂ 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 ಹ್ಞೂ
ಇನ್ನೆಷ್ಟು ಮಾಡ್ತಾರೆ ಹೇಳಿ? ಅದೇ 300 ರೂಪಾಯಿ ಆದಾಗ ನಾವು ಖುಷಿ ಪಟ್ಬಿಟ್ವಿ ನಾವೆಲ್ಲ.
ಹ್ಞೂ
ಓ, ನಾವು ಶ್ರೀಮಂತರಾಗ್ಬಿಟ್ವಿ, ಸಾಹುಕಾರರಾಗ್ಬಿಟ್ವಿ ಅಂತ ಕುಣಿದಾಡ್ತಾ ಇದ್ವಿ. ನಮ್ಮ ತಂದೆ ಸ್ನೇಹಿತರು ಒಬ್ರು ಹೇಳಿದರು, ನಿಮ್ಮ ಮಗನಿಗೆ ಈ ಸತಿನಾರು ಒಂದು ಟೆರಿಕಾಟ್ ಚಡ್ಡಿ ಹೊಲ್ಸ್ಕೊಟ್ಬಿಡಿ ಅವನಿಗೆ ಅಂತ.
ಹ್ಞೂ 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 ಹ್ಞೂ.
ಚಡ್ಡಿ ಇನ್ನೂ ಪ್ಯಾಂಟಿಗೆ ಬಂದಿರಲಿಲ್ಲ ಅಲ್ವ,
ಹೌದೌದು, ಎಲ್ಲ ಕಾಟನ್ನೇ ಹಾಕ್ತಾ ಇದ್ದಿದ್ದು ಟೆರಿಕಾ.
ಕಾಟನ್ನೇ. ಅದು ಆರೋಗ್ಯ ಅಂತ ನಮ್ಮ ತಂದೆ.
ಹ್ಞೂ
ಅದು ಇನ್ನೊಂದು ಅವ್ರ ಪಾಯಿಂಟ್ 2-3 ಥರ ಸರ್. ಅವರು ಎಷ್ಟು ಯೋಚನೆ ಮಾಡ್ತಾಯಿದ್ರು, ಎಷ್ಟು ಅವ್ರಿಗೆ ಒಂದು ನಾಲೆಡ್ಜ್ ಇತ್ತು, ಎಷ್ಟು ಪುಸ್ತಕ ಓದೋರು ಅವರು, ಎಷ್ಟು ವಿಷಯಗಳನ್ನ ಗ್ರಹಿಸ್ತಾ ಇದ್ರು.
ಹ್ಞೂ
ನಮ್ಮ ಚಿಕ್ಕಪ್ಪ ವೈದ್ಯರಾಗಿದ್ದರು, ಡಾಕ್ಟ್ರು, ಅಂದರೆ ಅವ್ರ ತಮ್ಮ.
ಹ್ಞೂ ಹ್ಞೂ ಹ್ಞೂ
ಅವ್ರು ಓದೋ ಪುಸ್ತಕ ಎಲ್ಲ ಇವ್ರು ತೆಗೆದು ಓದೋದು.
ಹ್ಞೂ
ಅವರೇನಾದ್ರು ಪರೀಕ್ಷೆಗೆ ಓದ್ತಾಯಿದ್ರೆ ಇವ್ರ ಪಕ್ಕದಲ್ಲಿ ಕೂತ್ಕೊಳ್ಳೋದು, ಅವ್ರು ಅವ್ರಿಗೆ ಹೇಳೋದು, ಹೇಳ್ಕೊಡೋದು, ಟೀಚ್ ಮಾಡ್ದಂಗೆ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಅವ್ರಿಗಿನ್ನೂ ಚೆನ್ನಾಗಿ ಬರುತ್ತಲ್ಲ, ಚೆನ್ನಾಗಿ ಜ್ಞಾಪಕಶಕ್ತಿನೂ ಉಳಿಯುತ್ತಲ್ಲ.
ಹೌದು.
ನನಗೂ ಒಬ್ಬ ಸ್ಟೂಡೆಂಟು ಅದೇ ಹೇಳಿದ್ನಲ್ಲ, ಹಾಸ್ಟ್ಲಿಗೆ ಹೋಗ್ತಾ ಇದ್ದೆ ಅಂತ, ಅಲ್ಲ ಅವನೇ HTLV3 virus causes what disease ಅಂತ ಕೇಳ್ತಾ ಇದ್ದ.
ಹ್ಞೂ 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 ಹ್ಞೂ.
ಏಡ್ಸ್ ಅಂತ ಆಮೇಲೆ ಹೇಳ್ಕೊಟ್ಟ. ಹೀಗೆ ಅದೇ ಕಲ್ತವರಿಂದ ಕಲಿಯೋದು. ಎಲ್ಲದಕ್ಕೂ ನಾವು ಡಿಗ್ರಿನೇ ತೊಗೋಬೇಕು, ಕಾಲೇಜ್ಗೆ ಹೋಗಬೇಕು ಅಂತ ಆ ಥರ ಏನಿಲ್ಲ.